ಬಕ್ಕೆ ಬನ್ನಿ ಕುತ್ಕೊಳ್ಳಿ. ಓ, ಅಡ್ಮಿಟ್ ಮಾಡ್ಕೊಂಡ್ರೆ? ಹ್ಞೂ, ಅದೇ ಬಾ ಆಪ್ರೇಷನ್ ಮಾಡಿಸ್ಕೊಂಡಾಗ ರಕ್ತ ಜಾಸ್ತಿ ಹೊಂಟೋಗಿತ್ತಲ್ಲ, ಅದಕ್ಕೆ ಬಾಂತನ ಗಿಂತನ ಮಾಡಿಲ್ಲ ಅಚ್ಚುಕಟ್ಟಾಗಿ ಆ, ಅಂದ್ಬಿಟ್ಟು ಆ, ಈಗ ಆ, ರಕ್ತ ಕಮ್ಮಿ ಆಗ್ಬಿಟ್ಟದೆ, ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಅಂದವ್ರೆ. ಅದಕ್ಕೆ ಇರ್ಸ್ಕೊಂಡೆ ಕಣಕ್ಕೆ. ಏನು ಮಾಡಿರಿ ಹೇಳಿ? ಅಪ್ಪರ ರಕ್ತ ಎಲ್ಲ ಕಮ್ಮಿ ಆಗೋಗದೆ, ಅದೇನೋ ಸೊನ್ನೆಗೆ ಬಂದ್ಬಿಟ್ಟಿದಂತೆ ರಕ್ತ, ಒಂದೊಂದು ನೀನು ಇಲ್ವಂತೆ. ಹಾಂ, ಅದಕ್ಕೆ ಏನಂದ್ರು ಅಡ್ಮಿಟ್ ಮಾಡ್ಕೊಳ್ಳಿ ಅಂದ್ರು ಕಣಕ್ಕೆ. ರಕ್ತ ಹಾಕ್ಬೇಕು ಅಂದಿದ್ದಾರೆ. ಇಲ್ಲ ಇಲ್ಲ, ರಕ್ತ ಗಿಕ್ತ ಬೇಡ, ಅವೇನೇನೋ ಮೆಡಿಸಿನ್ ಕೊಡ್ತೀವಿ ರಕ್ತ ಹೆಚ್ಕೊಳಂಗೆ ನೋಡ್ತೀವಿ, ಕಮ್ಮಿ ಆಗದರೆ ಹಾಕೋ ರಕ್ತನೂ ಹಾಕ್ಬೇಕು ಅಂತ ಅಂದವ್ರೆ ಕಣಕ್ಕೆ. ಒಂದು ನಾಲ್ಕು ದಿವಸ ಇರ್ಬೇಕಂತೆ. ಸಿಕ್ಕಿಲ್ಲ ಎಷ್ಟು ದಿವಸ ಅಲ್ಲಿ ಹುಷಾರಾಗಂಟ ಬರ್ಬೇಡಕನ್ ಮಗ ಇರು. ಆ, ಸಿಕ್ಕಿಲ್ಲ ಆ, ಕೇಳಿದ್ರೆ ಯಾಕೆ ಏನಾಗಿತ್ತು ಏನು ಅಂತ. ಅಯ್ಯೋ, ಅದಕ್ಕೆ ಹುಸಿ ಕೇಳಿದ್ರೆ ಹುಸಿ ಕೇಳಿಲ್ಲ ಕಣಕ್ಕೆ. ಯಾರು ಹೇಳಿ ಹೊಡೆದಿರೋ ಏಟೆ ಇದು, ಎಂತೆ ಬಿದ್ದಿದ್ಯಮ್ಮ ನೀನು ಅನ್ಕೊ ಪೊಲೀಸ್ನವ್ರು ನಾಲ್ಕು ಜನ ಬಂದು ಸುತ್ತಲೂ ನಿಂತ್ಕೊಂಡು ಅದಕ್ಕೆ ಹುಸಿ ತನಿಖೆ ಮಾಡಲಿಲ್ಲ. ತನಿಖೆ ಮಾಡಿದ್ರು ಕಣಕ್ಕೆ ಆ ಪಾಟಿಯ ಯಾರು ಹೇಳಿ ಯಾರು ಹೇಳಿ ಹೊಡೆದವರು ನಿಜ ಹೇಳಿ, ನಿಮ್ಗೆ ಇದು ಹೊಡೆದಿರೋ ಏಟೆ ಬಿದ್ದಿರೋ ಏಟಲ್ಲ ಇದು ನಮ್ಗೆ ಗೊತ್ತಾಕಿಲ್ವಾ? ನಾವು ಇಷ್ಟು ವರ್ಷ ಆಗದೆ ಕೆಲಸ ಸೇರ್ಕೊಂಡು ನಮ್ಗೆ ಗೊತ್ತಾಗಕ್ಕಿಲ್ವಾ ಹೇಳಿ ಅನ್ಕೊಂಡು ಅದಕ್ಕೆ ನಿಂತಿರು ಕಣಕ್ಕೆ. ನನ್ನ ಮಗಳು ಅದಕ್ಕೆ ಸುಮ್ಮನೆ ಹೇಳೋದಲ್ಲ, ಬಾಯ ಬಿಡ್ನಿಲ್ಲ ಕಣಕ್ಕೆ. ಹಂಗುವೆ ನಾನು ಆ, ಬಾಯ್ ತಪ್ಪಿ ನಮ್ಮ ಹುಳಿ ಮಯ್ಯ ಅನ್ನಕ್ಕೆ ಹೋದೆ. ಅಷ್ಟಕ್ಕೆ ನನ್ನ ಮಗಳು ಬೇಡ ಬೇಡ ಸುಮ್ಕಿರವ ಅಂದ್ಬಿಟ್ಟು ಯಾರು ಹೊಡೆದಿಲ್ಲ ಸ್ವಾಮಿ, ನಾನೇ ನೀರು ಹೊರಕ್ಕೆ ಅಂತ ಹೋಗ್ಬಿಟ್ಟು ಜಾರಿ ಹೊಸ್ಲು ಮೇಲೆ ಬಿದ್ಬಿಟ್ಟೆ, ನೀರು ಹೊತ್ಕೊಂಡು ಈಚೆಯಿಂದ ಒಳಗೆ ಬರಾಗ ಕಣ್ ಸ್ವಾಮಿ ಅನ್ಕೊಂಡು ಹಂಗಂದ್ಲು ಕಣಕ್ಕೆ. ನನ್ನ ಮಗಳು ಒಂದು ಗಳಿಗೂ ಬಿಟ್ಕೊಡ್ನಿಲ್ಲ. ಆಮೇಲೆ ಕೇಳಕ್ಕೆ ನಮ್ಮ ಅತ್ತೆನೂ ನಮ್ಮ ಮಾವನೂ ನನ್ನ ಗಂಡನೂ ನನ್ನ ಜೈಲು ಕಳಿಸ್ಬಿಟ್ಟು ಯಾವ ನರ್ಕನ್ ಬೋಸನೆ, ನಮ್ಮ ಅತ್ತೆ ಸ್ವಂತ ಸ್ವಾದರತ್ತೆ ನಾನು ಜೈಲು ಕಳ್ಸಕ್ಕದ ಅನ್ಕೊಂಡು ನನ್ನ ಮಗಳು ಹಂಗಂದ್ಲು ಕಣಕ್ಕೆ. ಬೇರೆದಾಗಿರಂಗೆ ಅಂತಿರೋದಕ್ಕೆ ಹೇಳಿ ನೀವೇ ಹಂಗಂದ್ಲು ನನ್ನ ಮಗಳು. ಸುಮ್ಮನೆ ಹೇಳೋದಲ್ಲ ನನ್ನ ಮಗ ಹಂಗಂತು ಕಣಕ್ಕೆ. ಸಿಕ್ಕಿಲ್ಲ ಅವ್ನು ಬಂದಿದ್ನ? ಹ್ಞೂ, ಹೋದ್ರಲ್ಲ ಬರ್ತೀನಿ ಅಂದ್ಬಿಟ್ಟು ಹೋಗದೆ. ಅದಕ್ಕೆ ದುಡ್ಡು ಕಾಸಿಗೆ ಏನಾದ್ರು ತೊಂದರೆ ಮಾಡ್ಕೋಬೇಡಿ, ದುಡ್ಡು ಕಾಸಿಗೆ ಮಾತ್ರೆ ಗೀತ್ರೆಗೆ ತಕೊಳ್ಳಿ, ಮೆಡಿಕಲಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ, ಅದು ಎಷ್ಟು ಬೇಕು ಮೆಡಿಕಲಲ್ಲಿ ತಗೊಳ್ಳಿ, ನಾವು ಬಂದು ಕಾಸು ಕೊಡ್ತೀವಿ ಸರಿಯಾ? ಸಾಲ ಬರ್ಸಕ್ಕದಕ್ಕೆ ಇಲ್ಲಿ ಸಾಲ ಗಿಲ ಕೊಡಕ್ಕಿಲ್ಲ ಕಣಕ್ಕೆ, ಕಾಸು ಕೊಡ್ಬೇಕು ಕೈ ಮೇಲೆ. ಅವು ಹೇಳ್ತೀವಿ ಸರಿಯಾ, ಏನೇನು ಬೇಕು ಮಾತ್ರೆ ಮೆಡಿಸಿನ್ ಕೊಡಿ, ನಾವು ಕಾಸು ಕೊಡ್ತೀವಿ ಅಂತೀವಿ, ನೀನು ತಲೆಗೆಡ್ಸ್ಕೊಬೇಡ. ಅವ್ರು ಏನಾರು ಬೇಕು ಅಂದ್ರೆ ಕೇಳಿದ್ರೆ ಹೋಗಿ ಮೆಡಿಕಲಲ್ಲಿ ಒಂದು ಚೀಟಿ ಬರ್ಸ್ಕೊ, ಕಾಸು ಎಷ್ಟಾಯ್ತು ಅಂದ್ಬಿಟ್ಟು. ಹುಷಾರಾಗ ಗಂಟೆ ಬರ್ಬೇಡಕಲ್ಲೇ ಮದೇವಿ. ಹಾಂ
ಹ್ಞೂ ಸರಿ ಅತ್ತೆ, ಆಯ್ತು.
ಯಾಕೆ ನೀನು ಏನಂದೆ? ಸುಮ್ ಸುಮ್ಮನೆ ಹೊಡೆದ್ ನಾನು ಹಂಗೆಲ್ಲ ಸುಮ್ ಸುಮ್ಮನೆ ಹೊಡೆಯಕ್ಕಿಲ್ವಂತಲ್ಲ, ಯಾಕೆ ಸೋಬಾಗಂಗೆ ಬಾಯಿಗೆ ಬಂದಂಗೆ ಮಾತಾಡ್ದಂತಲ್ಲ ಕೈಲಿ ಬಾಯ್ಲಿ ಅಂತ ಯಾಕೆ ಬೇಕು ನಿನ್ಗೆ ಅವೆಲ್ಲ ಸುಮ್ಮನೆ ಇರಕಾಯ್ಕಿವ ನೀನು? ಅಲ್ಲ ಕನತ್ಕೆ ನನ್ನ ಮಗಳು ಹಂಗೆಲ್ಲ ಮಾತಾಡಕ್ಕಿಲ್ಲ ಕನತ್ಕೆ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಿಡು. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರ್ಗ್ ಬಂದೋಳಲ್ಲ, ನನ್ನ ಮಗಳ ಬಗ್ಗೆ ಹಂಗೆಲ್ಲ ಅನ್ಬೇಡಿ, ಅದಕ್ಕೆ ಇಲ್ದೋದ ಅವ್ರು ಮಾತು ಕಟ್ಕೊಂಡು ನನ್ನ ಮಗಳು ಅಂತೇಳಲ್ಲ ಸರಿಯಾ? ಬೇಡ ಕನತ್ಕೆ, ಬೇಡ ಸುಮ್ಕಿರಿ ನೀವು. ಆ ಥರ ಬುದ್ಧಿ ಕಲ್ತಿಲ್ಲ ಕತೆ ನನ್ನ ಮಗಳು, ಚಿಂದಂತ ಮಗಳ ಮೇಲೆ ಇಲ್ದೋದೆಲ್ಲ ಹೇಳ್ಬೇಡ್ದು. ನನ್ನ ಮಗಳು ಹಂಗೆಲ್ಲ ಹೇಳಿಲ್ಲ ಕನತ್ಕೆ. ಸ್ವಾಮಿ ಸುಮ್ಮನೆ ನಿಂತ್ಕೋ, ಕಂಗಡಿ ನೀನು ಕೇಳ್ತಿದ್ದಾನ? ನಾನು ಕೇಳ್ತಾರದು ಅವಳನ್ನ, ಅವಳು ಹೇಳ್ತಾಳೆ ಉತ್ತರ ಬಾ, ಅವಳು ಉತ್ತರ ಹೇಳ್ತಾಳೆ, ನೀನ್ ಯಾಕೆ ಹಿಂಗೆ ಮಧ್ಯದಲ್ಲಿ ಬಯಕ ಬಂದು ಎಲ್ಲಕ್ಕೂ? ಏಯ್ ಸುಮ್ ಕೂತ್ಕೋ, ಹೇಳ್ರಪ್ಪ ಅವ್ ಹೇಳವ ಹೇಳು, ಅದನ್ನೇ ಹೇಳು ನೀನೇ. ನೋಡ್ದಿರೋದ ಏನು ಅಂತ ಅವಳು ಹೇಳ್ತಾಳೆ, ನೀನ್ ಯಾಕೆ ಮಧ್ಯದಲ್ಲಿ ಬಯಕ ಬಂದು ಅದನ್ನೇ ಹೇಳು ಅಂತ ಹೇಳ್ಕೊಡ್ತೀಯಲ್ಲ ನೀನು? ಸುಮ್ಮನೆ ನಿಂತ್ಕೊಳ್ಳ ಚಮ್ಮಿ, ಇದಕ್ಲೆ ಹಿಂಗೆ ಆಡಿ ಆಡಿ ತಾನೆ ನೀನು ಎಲ್ಲ ತಂದು ಮಡಿಕೊಳ್ಳೋದು ನೀನು, ಸುಮ್ಮನೆ ಇರಕ್ಕಾಕಿಲ್ವಾ?
ಹ್ಞೂ ಕಣತ್ತೆ, ನಾನು ಏನು ಅಂದಿಲ್ಲ, ನಾನೇ ಅಕ್ಕನ ಬಯ್ಯನೆ, ಅಕ್ಕನ್ ನಾನು ಬಯ್ಯನ, ನಾನು ಏನು ಅನ್ನೇ ಇಲ್ಲ. ಸುಮ್ ಸುಮ್ಮನೆ ಹೊಡೆದ್ರು ಕಣತ್ತೆ, ಯಾಕೆ ಬಂದೆ ನಿನ್ನ ಮಕ ನೋಡಕ್ಕೆ ಇಷ್ಟ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಬೋಧಿ ಆಡಿ ಮಾಡ್ದವ್ರೆ ಅವರು. ನಾನೇನು ಬೈಯಕ್ಕೆ ಹೋಗಿದ್ನ, ಆಡಕ್ಕೆ ಹೋಗಿದ್ನ, ಸುಮ್ಮನೆ ಇಲ್ದೋದರ ಹೇಳ್ತಾರಲ್ಲ, ಅವರೇ ಮಾತಾಡಿದ ಹೊರ್ತು ದೇವ್ರ ಹಣೆಗೂ ನಾನಲ್ಲ ಕಣತೆ. ನಾನೇ ಕತೆ ಹೇಳನೆ, ನಾನೇ ಕಿದ್ ಮಾಡನೆ ಹೇಳಿ ನೀವೇ. ನಾನೇನಾರೇ ಬೊಯ್ಯಕ್ಕೆ ಹಂಗೆ ಹುಚ್ಚ ಹಾಕುನ ಹಂಗೆಲ್ಲ ಹಾಕೊಂಡು ನಾನು ಮಾತಾಡಕ್ಕಿಲ್ವಲ್ಲ, ನಿಮಗೆ ಗೊತ್ತಲ್ಲ. ನಾನೇನು ಅನ್ನಿಲ್ಲ, ಅವರೇ ಯಾಕೆ ಬಂದಿದ್ದೀವಿ ಅಲ್ತಕ್ಕೆ ಅಂದ್ಬಿಟ್ಟು ಬೋದ್ಬಿಟ್ಟಿದ್ದು. ನಾನೇನು ಸುಮ್ಮನೆ ಹೋಗಿದ್ದಿಲ್ಲ ಕಣತೆ, ಊಟ ಕರೆದ ಅಂದ್ಬಿಟ್ಟೆ ಹೋಗಿದ್ದು. ಯಾಕೆ ಬಂದಿದ್ದೀನಿ ನೀನು, ನಿನ್ನ ಮಕ್ಕ ನೋಡೋಕೆ ಇಷ್ಟ ಇಲ್ಲ, ನೀನು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಇಟ್ಕೊಂಡು ಹೊಡೆದಿದ್ದು ಅವರು. ಅದು ಬಿಟ್ರೆ ನನ್ನ ಪಾಪ ಅಕ್ಕನ ಬಗ್ಗೆ ನಾನೇ ಕತೆ ಮಾತಾಡೋನೆ ನೋಡಿ ಇಲ್ದೆ ಹೋದೆ ನಾನು ಹೆಂಗೆ ಹೇಳೋರೆ ಅಂದ್ಬಿಟ್ಟು. ಹಳ್ಳಕ್ಕೊಂದು ಕ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅನ್ನಂಗೆ ಇವತ್ತು ಗೊತ್ತು ಕೆಟ್ಟೋಗಿರೋದಕ್ಕೆ ಎಲ್ಲ ಮಾತಾಡಂಗೆ ಆಗೋಯ್ತು ನನ್ನ ಪರಿಸ್ಥಿತಿ. ಏನು ಮಾಡೋದು ಬಿಡಿ. ಪೊಲೀಸ್ನವ್ರು ಓದಿ ಕೇಳಿದ್ರೆ ಹಂಗನ್ನೋದಾಗಿದ್ರೆ ಸಿಕ್ಸನ್ ಎಲ್ಲರನ್ನೂ ಒಟ್ಟಿಗೆ ಬರ್ಸೋನ್ ಹೆಸ್ರುಗಳ ಬರ್ಸನ್ ನಾನು ಹಿಂಗೆಲ್ಲ ಸೇರ್ಕೊ ಹೊಡೆದ್ರು ಅಂದ್ಬಿಟ್ಟು ನಾನೇ ಸುಮ್ಮನೆ ಅದೇ ಹೇಳಿ.
ಬರ್ಸ್ಬಿಡಿ ಹಂಗಾರೆ, ಬರ್ಸ್ಬಿಡಿ ಅಂತ ಎಲ್ಲ ಹೋಗಿ ಕುತ್ಕೊಳ್ಳವಲ್ಲ ಜೈಲಲ್ಲಿ, ಸಂತೋಷ ಪಟ್ಕೊಬೋದಾಯ್ತು ನೀನು. ಅದೇನು ಮಾತು ಅಂತ ಕಲ್ತಿದಿರೋ ಕಾಣವ ನೀನು, ಅದೇನು ಬುದ್ಧಿ ಇಲ್ವಾ ನಿಮಗೆ? ಅಲ್ಲ ಚೆನ್ನಾಗಿ ಹೇಳ್ತೀಯ ಕಲೆ ನೀನು, ಯಾಕಂದೀಯ ನೀನು, ಯಾಕೆ ಇದು ಮಾಡಿಯ ನೀನು? ಹಾಂ ಓ ಸರಿ, ನೀನುವೇ ಸುಮಾರಾಗಿ ಇದೀಯ. ಅದೇನು ಅಂತಿರಂತೆ ಹಂಗೆ ಹೆಂಗಂತಾಳು ನೋಡು. ಸರಿ ನೀನುವೇ ಹೆಂಗಂತಾಳು ನೋಡು. ಎಲ್ಲರೂ ಜೈಲ್ಗೆ ಹೋಗಿ ಮುದ್ದೆ ಮುರಿದಿದ್ರೆ ನಿಂಗೆ ಸಮಾಧಾನ ಆಗ್ಬಿಡದ? ಮುದ್ದೆ ಮುರ್ಸೋನು ಅಂತೀಯೇ, ಮುರ್ಸ್ಬೇಕು ನೀನು ಮುದ್ದೆಯೇ. ಸರಿ ಆಯಿತು, ಅದೇನು ದುಡ್ಡು ಕಾಸ ಅದೇ ನೋಡು, ಅದೆಷ್ಟು ಬೇಕು ದುಡ್ಡು ಕೊಡ್ತೀವಿ ನಾವು ಹಾಸ್ಪಿಟ್ಲಿಗೆ, ಅದೆಷ್ಟು ಬಿಲ್ ಆಗಿದೆ ಕಟ್ತೀವಿ. ನಿಮ್ಗೆ ಏನು ಬೇಕು ತಗೊಳ್ಳಿ, ಹಂಗೆ ಹೋಟ್ಲಿಗೆ ಏನು ಬೇಕು ತಗೊಳ್ಳಿ ಹೇಳ್ಬಿಟ್ಟು ಹೋಯ್ತೀವಿ, ಅವ್ನ ಕೈಲಿ ಹೇಳಿಸ್ತೀವಿ. ಅದೇನು ನೋಡಿ ಅಲಕನಕ್ಕೆ ಸಾಲ ಕೇಳಕ್ಕದ, ಊಟಕ್ಕೆಲ್ಲ ಸಾಲ ಕೊಡಿ ಅಂದ್ಬಿಟ್ಟು ಇದೇನ ತಿಂಗಂತೀರಿ. ಉಂಕತ್ ಹೋಗು, ಇನ್ನೇ ನಿಮ್ಮ ಕೈ ಕಾಸು ಕೊಡಕ್ಕಿಲ್ಲ ನಾವು ಕತೆ. ಹಾಸ್ಪಿಟ್ಲಿಗೆ ಎಷ್ಟು ಬಿಲ್ ಆಗಿತ್ತು ಅಷ್ಟು ಕೊಡ್ತೀವಿ ಕಣ ಹೋಗು. ಸರಿ ಕಣಕ್ಕೆ, ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ. ಇನ್ನೇನು ಹೇಳೋರು ನಿನಗೆ ಅಷ್ಟೇ ಹೇಳೋದು. ಮತ್ತೆ ಹೇಳ್ತೀಯ ಎಲ್ಲವೇ ಜೈಲಲ್ಲಿ ಮುದ್ದೆ ಮುರಿಬೇಕಾಗಿತ್ತು ಅಂತ, ಮುರಿಸ್ಬೇಕಲ್ಲ ಜೈಲಲ್ಲಿ ಮುದ್ದೆ ಆಯ್ತು, ಅದು ಏನು ಮಾಡ್ಬೇಕು ಮಾಡ್ಬಿಟ್ಟು ಕಂಪ್ಲೇಂಟ್ನ ಕೊಟ್ಬಿಡಿ ಅಂತ, ಅದು ಏನಾದ್ರು ಆಗೇ ಬಿಡ್ಲಿ. ಅಲ್ಲ ಹೆಂಗತ್ತೆ ನೋಡು. ಅಯ್ಯೋ ಅದಕ್ಕೆ ನಾನು ಅಂದಿದ್ದು ಕಣಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಈಗ ಕೊಟ್ಟಿದ್ದಾವ ಸುಮ್ಕಿರಿ, ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ. ಸರಿ ಕಣಕ್ಕೆ, ನಾವೇನು ಕೊಟ್ಬಿಡಕ್ಕೆ ಬಿಟ್ಬಿಟ್ಟ ನನ್ನ ಮಗಳನ್ನ ನಾನು. ಸರಿ ಕಣಕ್ಕೆ, ನೀವು ನೋಡ್ಲೆ ಕೊಟ್ಟರು ನಾವು ಎದ್ರಕೊಳಕಿಲ್ಲ. ಸರಿ ಅದು ಏನಾದ್ರು ಹಾಗೆ ಬಿಡ್ಲಿ, ಕೊಡ್ನೇ ಬೇಕಾದ್ರೆ ಕೊಟ್ಟೆ ಬಿಡು. ನ್ಯಾಯ ಕೊಡ್ತೀನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅನ್ಕೊಂಡು ಬರೀ ಅದನ್ನೇ ಮಾತಾಡ್ಬೇಡ ನೀನು. ಸರಿಯಾ? ಸುಮ್ಮನೆ ತಲೆ ತಿನ್ಬೇಡ ನೀನು, ಹೇಳಿದ್ನೇ ಹೇಳ್ಕೊಂಡು ಅದೇನೋ ಅಂತಿದ್ರಂತ ಆಯ್ತು ಕತೆ.
ಅಯ್ಯೋ ಅದೇ ಆಯ್ತು ಸುಮ್ಕಿರಿ, ಅವನಿಗೇನೋ ಗೊತ್ತಾಗಿಲ್ಲ ಮಾತಾಡ್ಬಿಡ್ತು.
ಅಯ್ಯೋ ಬೈದ್ರು ಬೈದ್ರು ಸುಮ್ಕಿರವ ಅತ್ತೆ, ಅತ್ತೆ ಬೈದ್ರೆ ನಿನ್ನೆರ್ ಬೋದರು ನಮ್ಮ ಅದಕ್ಕೆ ಬೋದ್ರೆ ಚಂದ ಕತೆ. ಸರಿ ಆಯ್ತು, ಬಂದ್ರೆ ಕಳಿಸ್ತೀನಿ ಅವನ್ನ, ಅದೇನ್ ಬೇಕು ತೆಗಿಸ್ಕೊಳ್ಳಿ, ಹೋಯ್ತೀನಿ ನಾನು.
ಅವ ಹಿಂಗೇನು ಗೊತ್ತಾಯ್ತು ನಿನ್ಗೆ? ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ ಗೊತ್ತಾಯ್ತಿಲ್ವವ? ಸುಮ್ಮನೆ ಏನೇನೋ ಮಾತಾಡ್ತೀಯಲ್ಲ.
ಏನ್ ಮಾತಾಡ್ದೆ? ಇರೋದನ್ನೇ ಮಾತಾಡಿದ ಕತ್ ಕುತ್ಕಣಿ, ಇವಳೇನ್ ಸಾಮಾನ್ಯದೊಳಲ್ಲ ಕತೆ, ಹಂಗಾಡ್ತಾಳೆ ನೋಡು.
ಏನ್ ಆಡಕ್ ಬಂದಿತ್ತು? ಒಳ್ಳೆ ಹಂಗಾಡ್ತೀಯ ಅಂತ ನೀನ್ ಆಡೋದು ಅತ್ತೆ ಅಲ್ಲ. ಸುಮ್ಮನೆ ಇರಕ್ಕಾಯ್ಕಿವ ನಿನ್ಗೆ? ಬಾಯಿ ಮುಚ್ಕೊಂಡಿರು ನೀನು. ಈಗ ನೋಡು, ಅತ್ತೆ ಬೇಜಾರು ಮಾಡ್ಕೊಂಡು ಹೋಯ್ತು. ಇದೇ ಒಂದು ಅವಕಾಶ ಸಿಕ್ಕಿತ್ತು, ಹೆಂಗಾರು ಮಾಡಿ ಮಾತಾಡ್ಸ್ಕೊಂಡು ಒಳ್ಳೇದ್ ಮಾಡ್ಕೊಂಡಿರಾಯ್ತಿತ್ತಿಲ್ವಾ? ಬರೀ ಏನೇನೋ ಮಾತಾಡ್ತೀಯಲ್ಲ ನೀನು.
ಹಾ ಕುತ್ಕಣೆ ಸುಮ್ಮನೆ ಹಂಗೆ ಬಿಟ್ಬಿಟ್ರೆ ಎದ್ರಕ್ಕೆ ಭಯ ಇರೋದಕ್ಕೆ ಕಣ ಬಂದಿರೋದು. ನ್ಯಾಯ ಕೊಡ್ತಾಳೆ, ಪೊಲೀಸ್ ಸ್ಟೇಷನ್ ಕೊಡ್ತಾಳೆ ಅನ್ಬಿಟ್ಟು ಭಯ ಇರೋದಕ್ಕೆ. ಇಲ್ಲ ಗೊತ್ತಿಲ್ಲ ಇವಳು ಎಂತ ಮಳ್ಳಿ ಗೊತ್ತಾ, ದೊಡ್ಡ ಮಳ್ಳಿ ಇವಳು, ಎಲ್ಲಿ ಸ್ಟೇಷನ್ ಗೀಸನ್ ಕೊಡೋಟಾರು ಅನ್ಬಿಟ್ಟು ಬಂದಿರೋದು. ಇಲ್ಲಾದ್ರು ಬತ್ತಿತ್ತಿಲ್ಲ ಅವಳು. ಓ ಅವಳು ಎಂತ ಊಸ್ಮೆ ಗೊತ್ತಿಲ್ಲ ನಂಗೆ ಚಂದ ಗೊತ್ತು ಕಣೆ. ಸುಮ್ಮನಿರ್ನೇ ಅವಳನ್ನ ಎದುರಿಸ್ನೇಬೇಕತ್ತೆ, ಇಲ್ಲ ಅಂದ್ರೆ ಬತ್ತಿದ್ರ ಹ್ಞೂ ಹಂಗ ಅನ್ಕೊಳಕ್ಕೆ ಹೋಗ್ಬೇಡ. ಅವ್ರು ಎದುರ್ಕೊಂಡಿರೋದಕ್ಕೆ ಬತ್ತಿರೋದು, ಇಲ್ಲಾಂದ್ರೆ ಬತ್ತಿತ್ತಿಲ್ಲ.
ಸಿಕ್ಕ ಏನು ಮಾತಾಡ್ಬೇಡ, ಸುಮ್ಕಿರು. ಹೆಂಗೋ ಬರ್ತಾವ್ರಿ ಇದೇ ಒಂದ್ ಲೆವೆಲಿ ದುಡ್ಡು ಕಾಸ್ನಾರ ನಾಕ್ ಮಾಡ್ಕೊಳದ, ಮೆಡಿಕಲ್ನಾರ್ ಕೊಟ್ಟು ಮಾತಾಡ್ಕೊಬಿಡವ. ಹಿಂಗೆ ಸುಮ್ಮನೆ ಮೋಸಿ ಹೆಚ್ಚಾಗಿ ಬರ್ಕೊಡಿ, ಮೆಡಿಸಿನ್ ಜಾಸ್ತಿ ಆಯ್ತು ಅಂದ್ಬಿಟ್ಟು ದುಡ್ಡು ಇಸ್ಕೊಡಿ ಅಂದ್ಬಿಟ್ಟು.
ಹೇಳ್ದಾನೆ ಇದ್ದಾನ, ಹೇಳ್ತೀನಿ ಸುಮ್ಕಿರ್ಬೇಕಾದ್ರೆ ನಿಮ್ಗೂ ಅರ್ಧ ಇಸ್ಕೊಳ್ಳಿರಿ, ಹೆಚ್ಚಾಗಿ ಬಿಲ್ ಮಾಡಿ ಅಂತೀನಿ. ಅವ್ರ ಅರ್ಧವಲಿ ನಮ್ಗೆ ಅರ್ಧವಲಿ ನಮ್ದು ಬೇಕಾ?
ಹಂಗೆ ಮಾಡ್ಬೇಕು ಇರ್ಬೇಕಾ ಸುಮ್ಕಿರು, ಇಲ್ಲಾಂದ್ರೆ ಜಾಸ್ತಿ ಹೆಚ್ಕೊಬಿಡ್ತಾಳೆ ಕತೆ. ಅಲ್ಲ, ಬರೀ ಕೈ ಅಲ್ಲಾಡ್ಸ್ಕೊ ಬಂದವಳಲ್ಲವ, ಒಂದು ಹಣ್ಣಾರ್ ತರಕಾಯ್ತಿತ್ತಿಲ್ವಾ? ಹುಷಾರಿಲ್ದದ ನೋಡಕ್ ಬಂದ್ರೆ ಹೆಂಗ್ ಬರ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ?
ಹಾಂ, ಅದು ಗೊತ್ತಾಯ್ತದೆ ಮುಂಡೆಗೆ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.